ಜೇವರ್ಗಿ: ತಾಲೂಕಿನ ಕಡೆಯ ಹಳ್ಳಿ ಭೀಮಾ ನದಿಯ ದಡದಲ್ಲಿರುವ ಇಟಗಾ ಯಲ್ಲಮ್ಮದೇವಿ ಜಾತ್ರೆಯು ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಭಿನ್ನವಾಗಿ ನಡೆಯಿತು. ಸುಮಾರು 5 ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತರು ಜಾತ್ರೆಗೆ ಆಗಮಿಸಿ ತಮ್ಮ ಹರಕೆಗಳನ್ನು ತೀರಿಸುತ್ತಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ದೇವಸ್ಥಾನದ ಅರ್ಚಕ ಸಂಗಣ್ಣ ಹನುಮಂತಗೋಳ್, ಇಟಗಾ ಯಲ್ಲಮ್ಮ ದೇವಿ ಜಾತ್ರೆ ಒಂದು ದಿನದ ಜಾತ್ರೆಯಾಗಿದ್ದು, ಜಾತ್ರೆಯಲ್ಲಿ ಯಾದಗಿರಿ, ವಿಜಯಪುರ, ಕಲಬುರಗಿ, ಬೀದರ್, ರಾಯಚೂರು ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಭಕ್ತರ ದಂಡು ಹರಿದು ಬರುತ್ತಿದೆ. ದೇವಿಯ ಸನ್ನಿಧಿಗೆ ಈ ಭಾಗದ ರಾಜಕೀಯ ಮುಖಂಡರು ಆಗಮಿಸಿ ದರ್ಶನ ಪಡೆದುಕೊಳ್ಳುತ್ತಿದ್ದಾರೆ. ಇಲ್ಲಿಯ ಪವಾಡಗಳು ಒಂದಲ್ಲ ಎರಡಲ್ಲ, ಲಕ್ಷಾಂತರ ಪವಾಡಗಳಿವೆ. ಇಲ್ಲಿ ವಿಶೇಷವಾಗಿ ಮಾಂಸದ ನೈವೇದ್ಯ ದೇವಿಗೆ ಭಕ್ತರಿಂದ ಅರ್ಪಿಸಲಾಗುತ್ತಿದೆ. ಮಕ್ಕಳಾಗದ ದಂಪತಿಗಳು ಹರಕೆ ಹೊತ್ತರೆ ಮಕ್ಕಳ ಭಾಗ್ಯ ದೇವಿ ಕಲ್ಪಿಸುತ್ತಿರುವ ಉದಾಹರಣೆಗಳು ಕುಟುಂಬ ಕಲಹದ ನಿರ್ವಹಣೆ, ಜೀವನದ ಯಶಸ್ವಿ ಕಾರ್ಯಗಳಿಗೆ ದಾರಿದೀಪಯಾಗಿ ತಾಯಿಯ ಹರಕೆಯನ್ನು ವರ್ಷಕ್ಕೆ ಒಮ್ಮೆ ಬರುವ ಜಾತ್ರೆಯಲ್ಲಿ ಭಕ್ತರು ಈಡೇರಿಸುತ್ತಾರೆ. ಪ್ರತಿ ವರ್ಷ ದೇವಿಯ ದರ್ಶನಕ್ಕೆ ಬರುವ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ದೇವಸ್ಥಾನದ ಅಭಿವೃದ್ಧಿ ಇನ್ನೂ ಆಗಬೇಕಿದೆ. ಲಕ್ಷಾಂತರ ಭಕ್ತರು ಬರುವ ಇಟಗಾ ಯಲ್ಲಮ್ಮ ದೇವಿ ದೇವಸ್ಥಾನದ ಅಭಿವೃದ್ಧಿ ಮುಂಬರುವ ದಿನಗಳಲ್ಲಿ ಆಗಲಿದೆ. ಭಕ್ತರೆಲ್ಲರೂ ದೇವಸ್ಥಾನದ ಅಭಿವೃದ್ಧಿಗೆ ಕೈಜೋಡಿಸುತ್ತಾರೆ ಎಂಬ ವಿಶ್ವಾಸ ನಮಗಿದೆ ಎಂದರು. ಜಾತ್ರೆಗೆ ಬರುವ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ದೇವಸ್ಥಾನದ ಕಮಿಟಿ ನೋಡಿಕೊಳ್ಳುತ್ತದೆ. ಪೊಲೀಸ್ ಇಲಾಖೆಯ ಸಹಾಯದಿಂದ ಯಾವುದೇ ಗದ್ದಲ ಗಲಾಟೆಯಾಗದಂತೆ ಜಾತ್ರೆಯು ಸುಗಮವಾಗಿ ನಡೆಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಮಿಟಿಯ ಸದಸ್ಯರಾದ ಶಿವಾಜಿ ಹನುಮಂತಗೋಳು, ಅವಧೂತ್ ಕರ್ಜಿ, ಗಂಗಪ್ಪ ಕುರುಮಲ್, ದೇವಪ್ಪ ಕಳಸಮನ್, ಸಿದ್ದು ಕುರುಮನ್, ಯಲ್ಲನ ಹನುಮಂತಗೋಳು, ನಾಗೇಂದ್ರಪ್ಪ ನೂರದ್ದು ಗರ್ಜಿ, ಶರಣಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲ. ಸ್ವತಃ ನಾನೇ ಎಲ್ಲ ಮೈ ಪೂಜಾರಿ ಇದೀನಿ. ನೀವು ಬರ್ರಿ ಹೋರಿ ಹಿಂಗ ಮಾಡ್ರಿ ಅಂತ ಇಲ್ಲಿ ಏನೂ ಹೇಳಲ್ಲ. ತಂದು ತಾನೇ ಸ್ವಇಚ್ಛೆಯಿಂದ ಜನ ಬರ್ತಾರೆ. ಅಲ್ಲಮ ಪ್ರಭು ಪಾಟೀಲ್ ಅವ್ರು ಬಂದಾರ, ಡಾಕ್ಟರ್ ಅಜಯ್ ಸಿಂಗ್ ಅವ್ರು ಬಂದಾರ, ದೊಡ್ಡಪ್ಪ ಅವ್ರು ಬಂದಾರ, ಕೇದಾರ್ಲಿಂಗ ಅವ್ರು ಬಂದಾರ, ಶೋಭಾ ವಾಣಿ ಅವರು ಬಂದಾರ, ಬಂದು ದರ್ಶನ ತಗೊಂಡು ಹೋಗ್ಯಾರ. ಅವ್ರ ಮನಸ್ಸು ಇಚ್ಛೆ ಸಂಪೂರ್ಣ ಆಗ್ಯಾವ. ಇಲ್ಲಿ ಅಂತ ವಿಶೇಷಗಳು ಇಲ್ಲಿ ಏನೂ ಇಲ್ಲ. ದೇವಿಗೆ ಬರ್ತಾರ, ಮೂಕ ದೇವ್ರ, ಯಾರು ಇಳಿಕೆ ಮಾಡೋಲ್ಲ, ಏನೂ ಇಲ್ಲ. ನಾವು ಪೂಜಾರಿಗಳು ಇದ್ದೀವಿ, ಸಾಗಲ್ ತೋತೀವಿ ಅಷ್ಟೇ ಖರೆ ನಮಗ. ಮತ್ತೇನಪ್ಪಾ ಅಂದ್ರ ಸ್ವಇಚ್ಛೆಯಲ್ಲಿ ಬಂದು ಈ ಜಾತ್ರೆ ವಿಜೃಂಭಣೆಯಿಂದ ಆಗ್ತದ. ವಿಶೇಷ ಒಂದೇ ಏನಪ್ಪಾ ಅಂತಂದ್ರ ಬೇಡಿದ್ದು ವರ ಕೊಡಂತ ಶಕ್ತಿ ಆ ರೇಣುಕ ಯಲ್ಲಮ್ಮ ದೇವಿ, ಇಟಗಾ ರೇಣುಕ ಯಲ್ಲಮ್ಮ ದೇವಿ ಬೆಲ್ಲಕ್ಕೆ ಆ ಶಕ್ತಿ ಅದ ಅಂತ ನಾನು ಹೇಳಕ್ ಇಚ್ಛಾ ಪಡ್ತಾ ಇದ್ದೇನೆ.
ಈ ಭಾಗದಲ್ಲಿ ನೀವು ಹೋಗ್ತಾ ಇದ್ದಾರೆ ತಾವು ಹೇಳ್ತಾ ಇದ್ದೀರಿ.
ಹೌದ್ರಿ.
ಅಭಿವೃದ್ಧಿ ಯಾಕೆ ಆಗ್ತಾ ಇಲ್ಲ
ಒಂದು ಏನದ ಸರ, ನಾವು ಅಭಿವೃದ್ಧಿಯಪ್ಪ ಅಂದ್ರ ಈಗ ಕೆಲವು ಮಂದಿ ಮಠಗಳು ಮಠಾಧೀಶರು ಸಿಕ್ಕಂಗ್ ರೊಕ್ಕ ಬೇಡ್ತಾರ, ನಮ್ಮ ಮಠಕ್ಕೆ ಅಷ್ಟು ಕೊಡಬೇಕು ಇಷ್ಟು ಕೊಡ್ಬೇಕಂತ ಹೇಳಿ ಅವ್ರು ಕೊಡ್ತಾರ. ನಾವ್ ಯಾರಿಗೂ ಏನೂ ಬೇಡಿಲ್ಲ. ಆದ್ರೆ ಡಾಕ್ಟರ್ ಅಜಯ್ ಸಿಂಗ್ ಅವ್ರಿಗೆ ಒಂದ್ಸಲ ನಾವು ಕೇಳಿದಾಗ ಅವ್ರ ಏನಪ್ಪಾ ಅಂದ್ರೆ ಒಂದು 25 ಲಕ್ಷದ ಯಾತ್ರಿಕ ನಿವಾಸ ಹಾಕಿದ್ದಾರೆ ಮತ್ತು ಒಳ್ಳೆ ಒಂದು ರೋಡ್ ಸಂಪರ್ಕ ಕೊಟ್ಟಾರ. ಅವ್ರು ಒಂದು ಏನಂತಾರ, ಈ ಗುಡಿ ಏನದ ಈ ರಸ್ತೆ ಮೇಲದ, ರೋಡಿನ ಮ್ಯಾಗ ಗುಡಿ ಇದು. ನೀವು ಹಿಂದಿನ ಜಮೀನ 2 ಎಕರೆ ಜಮೀನ ನೀವು ಗ್ರಾಮಸ್ಥರು ಖರೀದಿ ಮಾಡಿದ್ರಪ್ಪ ಅಂದ್ರ ಇದಕ್ಕೊಂದು ಎಲ್ಲ ಆಕಾರ ಒಂದು ರೋಡ ನಾವು ಹಾಕ್ಸಿ ನಾವು ಕೊಡಬಹುದು, ಗ್ರಾಮಸ್ಥರಿಗೆ ಹೆಚ್ಚಿನ ಸೌಕರ್ಯ. ಮತ್ತೆ ಇನ್ನೊಂದು, ನಾವು ಕೆಲವೊಂದು ಈ ಇಂಜಿನಿಯರ್ಗಳಿಗೆ ಕೇಳಿದಾಗ ಈ ಗುಡಿ ಕಟ್ಟಬೇಕಾರ ಸುಮಾರು 1ರಿಂದ 1.5 ಕೋಟಿ ರೂಪಾಯಿ ಅದ. ಒಂದನೇದು. ಎರಡನೇ ವಿಷಯ ಏನಂದ್ರ ರೋಡಿನ ಮೇಲೆ ಗುಡಿ ಅದ. ಈ ರೋಡ್ ಯಪ್ಪ ಅಂದ್ರೆ ಎಲ್ಲ ಆಕಾರ ಹಿಂಗ್ ಬರೀಬೇಕು. ಅವಾಗ ಏನಪ್ಪಾ ಅಂತಂದ್ರೆ ನೀವು ಕಾಂಟ್ರಿಬ್ಯೂಷನ್ ಮಾಡಿದ್ರಪ್ಪ ಅಂದ್ರ ಒಳ್ಳೆ ಒಂದು ಗುಡಿ ಆತು ಅಂತ ಹೇಳಿ ಆ ಹಂಬಲಕ್ಕಾಗಿ ಅನೇಕ ಭಕ್ತರು ನಮ್ಮ ರಿಜಿಸ್ಟರ್ ಹೆಸರು ಬರ್ದಾರ. ನೀವು ಒಂದ್ ವೇಳೆ ಗುಡಿ ಪ್ರಾರಂಭ ಮಾಡಿದ್ರ ನಮ್ಮಲ್ಲಿ ಬರಬೇಕು. ಯಾರು ಸಿಮೆಂಟ್ ಕೊಡ್ತೀನಿ ಅಂದಾರ, ಯಾರು ಕಬ್ಬಿಣ ಕೊಡ್ತೀನಿ ಅಂದಾರ, ಯಾರು ನಾವು ದೇಣಿಗೆ ರೂಪ ಹಣ ಕೊಡ್ತೀನಿ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ನಾವು ಈ ಜಮೀನ್ ತಗೋತನ ಈ ಗುಡಿ ಟಚ್ ಮಾಡಕ್ ಬರಲ್ಲ. ಟಚ್ ಮಾಡಿದ್ರಪ್ಪ ಅಂದ್ರೆ ಮತ್ತೆ ಸರ್ಕಿನೇ ಗುಡಿ ಕಟ್ಟಬೇಕು.
ಮೂಲ ದೇವಸ್ಥಾನದ ಶಕ್ತಿ ಕಳೆಗುಂತದ.